ಕನ್ನಡ ಚಲನಚಿತ್ರವಾಗಿ ಕೂಡ ಅಮೆರಿಕ ಅಮೆರಿಕ ಆಯಿತು. ಅದಾದ ಮೇಲೆ ನಾನು ಪ್ರತಿಬಿಂಬ ಅನ್ನೋ ಧಾರಾವಾಹಿಯನ್ನು ಮಾಡಿದೆ. ಅದಾದ ಮೇಲೆ ನನ್ನ ಪ್ರೀತಿಯ ಹುಡುಗಿ ಎನ್ನುವಂಥ ಸಿನಿಮಾವನ್ನು ಕೂಡ ಅಮೆರಿಕದಲ್ಲಿ ಮಾಡಿದೆ. ಈಗ ಮೂರನೇ ಚಿತ್ರ ಅಮೆರಿಕ ಅಮೆರಿಕ ಭಾಗ 2 ಚಿತ್ರೀಕರಣ ಮುಗಿದು ಬಿಡುಗಡೆಗೆ ಅಣಿಯಾಗಿರುವುದನ್ನು ಕೂಡ ಹೇಳೋದಕ್ಕೆ ನನಗೆ ಸಂತೋಷ ಅನಿಸುತ್ತೆ. ಇದೆಲ್ಲ ಆಗಿದ್ದು ಅಮೆರಿಕದಲ್ಲಿ ನೆಲೆಸಿರುವ ಕನ್ನಡಿಗರ ವಿಶೇಷ ಪ್ರೀತಿ ಮತ್ತು ಆತಿಥ್ಯದಿಂದ ಆಯಿತು. ಇದು ಬಹಳ ಮುಖ್ಯ. ಇದರ ಜೊತೆಗೆ ಪ್ರತಿ ವರ್ಷ ಅಮೆರಿಕದಲ್ಲಿ ನಾವಿಕಕ್ಕೆ ಅಕ್ಕ ಅಲ್ಲದೆ ಎಕ್ಸ್ಕ್ಲೂಸಿವ್ ಫಾರ್ ಲಿಟ್ರೇಚರ್, ಸಾಹಿತ್ಯಕ್ಕೆ ವಿಶೇಷವಾಗಿ ಕನ್ನಡ ಸಾಹಿತ್ಯ ರಂಗ ಅಂತ ಪ್ರತಿ ವರ್ಷ ನಡೆಯುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಚರ್ಚೆ, ವಿಚಾರಗೋಷ್ಠಿಗಳು ನಡೆಯುತ್ತೆ. ಅದು ಕೂಡ ಬಹಳ ಅರ್ಥಪೂರ್ಣವಾದಂಥದ್ದು. ಅಂದರೆ ಅಮೆರಿಕದಲ್ಲಿ ನೆಲೆಸಿರುವ ಕನ್ನಡಿಗರು ಬಹಳ ಬಹಳ ಸೂಕ್ಷ್ಮಮತಿಗಳಾಗಿ ಸಾಹಿತ್ಯದಲ್ಲಿ, ರಂಗಭೂಮಿಯಲ್ಲಿ, ಇತ್ತೀಚೆಗಂತೂ ನಾವಿಕದಲ್ಲೂ ಇದೆ ಕಿರುಚಿತ್ರೋತ್ಸವಗಳು. ಕಳೆದ ವರ್ಷ ಡೆಲಾಸಲ್ಲಿ ಒಂದು ಕಿರುಚಿತ್ರೋತ್ಸವ ಆಗಿ ಅದಕ್ಕೆ ನಾನು ಕೂಡ ಜೂರಿಯಾಗಿ ಹೋಗಿದ್ದೆ, ಉಪನ್ಯಾಸಗಳನ್ನೆಲ್ಲ ಕೊಟ್ಟಿದ್ದೀನಿ. ಅಂದರೆ ಕನ್ನಡದ ಎಲ್ಲ ಮಗ್ಗುಲುಗಳಿಗೂ ಇವರು ಕೈ ಚಾಚ್ತಿದ್ದಾರೆ.
ಕರೆಕ್ಟ್.
ಇತ್ತೀಚೆಗಷ್ಟೇ ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ಬಂದಿರೋದು ನೀವು ತಿಳ್ಕೊಂಡಿದ್ದೀರಿ. ಭಾನು ಮುಷ್ತಾಕ್ ಅವರಿಗೆ ಅತ್ಯಂತ ಪ್ರತಿಷ್ಠಿತವಾದ ವಿಶ್ವದರ್ಜೆಯ ಪ್ರಶಸ್ತಿ. ಈ ದೃಷ್ಟಿಯಿಂದ ನಾವು ಯಾವ ಊರಿನವರಾದರೂ ಕೂಡ, ಯಾವ ಪ್ರದೇಶದವರಾದರೂ ಕೂಡ, ಯಾವ ಊರಿನಲ್ಲಿ ನಾವಿದ್ದರೂ ಕೂಡ ನಮ್ಮ ಮನಸ್ಸು ತುಡಿಯುವುದು ಕನ್ನಡಕ್ಕಾಗಿ. ಯಾಕೆಂದರೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರುವಂಥ ಅನ್ನೋ ಮಾತನ್ನು ನೀವು ಕೇಳಿದ್ದೀರಿ. ಈ ದೃಷ್ಟಿಯಲ್ಲಿ ಈ ಸಲದ ನಾವಿಕಕ್ಕೆ ನಾನು ಅತ್ಯಂತ ಸಂತೋಷದಿಂದ, ನನ್ನ ಜೊತೆಗೆ ನಮ್ಮ ಅಮೆರಿಕ ಅಮೆರಿಕ ತಂಡದ ಮನೋಮೂರ್ತಿ ಬರ್ತಿದ್ದಾರೆ, ರಮೇಶ್ ಅರವಿಂದ್ ಬರ್ತಿದ್ದಾರೆ, ನಾವೆಲ್ಲ ಸಂತೋಷದಿಂದ ಅಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದು ಒಂದು ಬಹಳ ಮುಖ್ಯವಾದಂಥ ಸಂಗತಿ. ಇನ್ನೊಂದು ಸಂಬಂಧ ಏನು ಅಂದರೆ, ಅಮೆರಿಕದಲ್ಲಿ ನೆಲೆಸಿರುವ ಸುಮಾರು 10ಕ್ಕೂ ಹೆಚ್ಚು ಲೇಖಕರ ಪುಸ್ತಕಗಳನ್ನು ನಾನು ನಮ್ಮ ಅಭಿವ್ಯಕ್ತಿ ವೇದಿಕೆಯಿಂದ ಪ್ರಕಾಶನ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಪಡ್ತೇನೆ. ಅದರಲ್ಲಿ ಮೈಶ್ರೀ ನಟರಾಜ್ ಅವರದು ನಾಟಕಗಳು, ಶಶಿಕಲಾ ಚಂದ್ರಶೇಖರ್ ಅವರ ಕಥಾ ಸಂಕಲನ, ಅಲಮೇಲು ಅಯ್ಯಂಗಾರ್ ಅವರ ಹೈಟೆಕ್ ಕೈವದನಾಚಾರ ಅನ್ನೋ ನಾಟಕ, ಹೀಗೆ ಅಲ್ಲಿ ಅನೇಕ ಅನಿವಾಸಿ ಕನ್ನಡ ಗೆಳೆಯರಿಗೆ, ಲೇಖಕರಿಗೆ ನಾವು ವೇದಿಕೆಯನ್ನು ಕಲ್ಪಿಸ್ಕೊಡೋದಕ್ಕೆ, ಅಂದರೆ ಇದು ಕೊಡುಕೊಳ್ಳುವ ಸಂಬಂಧ. ಅವರು ಇತ್ತ ಕಡೆಗೆ ನೋಡ್ತಾರೆ, ನಾವು ಅತ್ತ ಕಡೆಗೆ ನೋಡ್ತೇವೆ. ನಮ್ಮಿಂದ ಏನನ್ನು ಕೊಡಲಿಕ್ಕೆ ಸಾಧ್ಯ ಇದೆ, ಅವರಿಂದ ಏನನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಒಂದು ವಿಶೇಷವಾದಂತಹ ಭಾವ ನಾವು ಅಮೆರಿಕ ಅಂದ ಕೂಡಲೇ ಮನಸ್ಸಿಗೆ ತುಂಬುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವಿಕದ ಈ ಗೆಳೆಯರು ಮತ್ತು ಇಲ್ಲಿ ಇಲ್ಲದೇ ಇರುವ ನಾವಿಕದ ಎಲ್ಲ, ನಲ್ಲಿ ವಲ್ಲಿ ಶಾಸ್ತ್ರಿ ಎಲ್ಲ ಇದ್ದಾರೆ ನಮ್ಮ ಸ್ನೇಹಿತರು, ಆ ಎಲ್ಲರಿಗೂ ನಾನು ಮುಂಗಡವಾಗಿ ಶುಭಾಶಯ ಹೇಳ್ತಾ, ಇದು ತುಂಬ ಯಶಸ್ವಿಯಾಗಿ ನಡೆಯುತ್ತೆ. ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಕೊಡೋದಕ್ಕೆ ನಾವು ಯಾವಾಗಲೂ ಇಲ್ಲಿ ಕಾಯ್ತಿರ್ತೇವೆ, ಸಂತೋಷದಿಂದ ಭಾಗವಹಿಸ್ತೇವೆ. ಈ ಒಂದು ವಿಚಾರವನ್ನು ನನ್ನ ಮಾಧ್ಯಮದ ಗೆಳೆಯರು ಸಾಕಷ್ಟು ಅವುಗಳಿಗೆ ಒಂದು ಸುದ್ದಿಯನ್ನು, ಪ್ರಚಾರವನ್ನು ಕೊಡುವುದರ ಮೂಲಕ, ಉತ್ತೇಜನವನ್ನು ನೀಡುವುದರ ಮೂಲಕ ವಿಶ್ವ ಕನ್ನಡಿಗರು ಎಲ್ಲರೂ ಕನ್ನಡಿಗರು ಒಂದೇ ಒಂದೇ ವೇದಿಕೆಯಲ್ಲಿ ನಾವು ಇದ್ದು ಕನ್ನಡವನ್ನು ರಕ್ಷಿಸಬಲ್ಲೆವು, ಬೆಳೆಸಬಲ್ಲೆವು ಅಂತಕ್ಕಂಥದ್ದನ್ನು ಒಂದು ಜಗತ್ತಿಗೆ ಸಾರತಕ್ಕಂಥ ಅವಕಾಶ. ಯಾಕೆಂದರೆ ಅಮೆರಿಕದಲ್ಲಿ ತೆಲುಗು ಸಮ್ಮೇಳನಗಳಾಗುತ್ತೆ, ತಮಿಳು ಸಮ್ಮೇಳನಗಳಾಗುತ್ತೆ, ಬೇರೆ ಬೇರೆ ಭಾರತೀಯ ಭಾಷೆಗಳ ಸಮ್ಮೇಳನಗಳು ಅಲ್ಲಿ ಆಗ್ತಾ ಇರುತ್ತೆ. ಆದರೆ ಅಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲದ ಹಾಗೆ ನಮ್ಮ ಕನ್ನಡಿಗರು ಈ ಒಂದು ನಾವಿಕದಂತಹ ದೊಡ್ಡ ಸಮಾವೇಶವನ್ನು ನಡೆಸ್ತಾರೆ. ಎಲ್ರಿಗೂ ಶುಭವಾಗಲಿ. ಇಲ್ಲಿಂದ ಭಾಗವಹಿಸ್ತಕ್ಕಂಥ ಕಲಾವಿದರಿಗೆ, ತಂತ್ರಜ್ಞರಿಗೆ, ಅಲ್ಲಿಯ ಕಲಾವಿದರು ತಂತ್ರಜ್ಞರಿಗೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮೊದಲ ಬಾರಿಗೆ ನಾನು ಪ್ರಣಯರಾಜ ಶ್ರೀನಾಥ್ ಅವರ ಜೊತೆಗೆ ನಾವಿಕಕ್ಕೆ ಹೋಗ್ತಿರೋದು ನನಗೆ ಇನ್ನೊಂದು ಸಂತೋಷದ ಸುದ್ದಿ. ಅವರ ಕನಸಿನ ಕಡಲಿನ ಮೇಲೆ ಹೋಗುವಂತಹ ಸಂಸ್ಕೃತಿಯ ನಾವೆಯನ್ನು ಏರಿ ಹೋಗುವ ನಾವೆಲ್ಲ ನಾವಿಕರು. ಈ ನಾವೆ ನಾವಿಕ ಮತ್ತು ಶುಭ ಸೈಲಿಂಗ್ ಆಗಲಿ, ಹ್ಯಾಪಿ ಸೈಲಿಂಗ್ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹರಸ್ತೇನೆ, ಆಶಿಸ್ತೇನೆ. ನಮಸ್ಕಾರ.